ಫ್ಲಡ್ ಲೈಟಿಂಗ್ ವ್ಯವಸ್ಥೆಯೊಂದಿಗೆ ಹದಿನೆಂಟು ಹೋಲ್ಗಳೊಂದಿಗೆ ವಿಶ್ವದರ್ಜೆಯ ಗಾಲ್ಫ್ ಕೋರ್ಸ್ ಆಗಿ ಪರಿವರ್ತನೆಗೊಂಡಿರುವ ಪಿಲಿಕುಳದ ಗಾಲ್ಫ್ ಕೋರ್ಸ್ನಲ್ಲಿ ಜನವರಿ ಮೂವತ್ತ ಒಂದರಂದು ಪ್ರೋ ಆಮ್ ಗಾಲ್ಫ್ ಟೂರ್ನಮೆಂಟ್ ಅನ್ನ ಆಯೋಜಿಸಲಾಗಿದೆ.
ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಪಿಲಿಕುಳ ಗಾಲ್ಫ್ ಕ್ಲಬ್ನ ಕ್ಯಾಪ್ಟನ್ ಮನೋಜ್ ಶೆಟ್ಟಿ, ವಿಶ್ವಮಟ್ಟದ ಕೋರ್ಸ್ ಸಿದ್ಧತೆ ಮತ್ತು ಅತ್ಯಾಧುನಿಕ ಬೆಳಕಿನ ವ್ಯವಸ್ಥೆಯೊಂದಿಗೆ ಪಿಲಿಕುಳ ಗಾಲ್ಫ್ ಕ್ಲಬ್ ಭಾರತೀಯ ಗಾಲ್ಫ್ ಕ್ರೀಡೆಯಲ್ಲಿ ನವೀನತೆ ಮತ್ತು ಸ್ಪರ್ಧಾತ್ಮಕ ಶ್ರೇಷ್ಠತೆಯನ್ನು ಒಟ್ಟುಗೂಡಿಸಿ ಹೊಸ ಅಧ್ಯಾಯ ಆರಂಭಿಸಲಿದೆ ಎಂದರು. ಪಿಲಿಕುಳದ ಗಾಲ್ಫ್ ಕ್ಲಬ್ ಆತಿಥ್ಯದಲ್ಲಿ ನಡೆಯಲಿರುವ ಈ ಹೊನಲು ಬೆಳಕಿನ ಪಂದ್ಯಾಟದಲ್ಲಿ ವೃತ್ತಿಪರ ಗಾಲ್ಫರ್ಗಳು ಹಾಗೂ ಅಮೇಚೂರ್ ಆಟಗಾರರು ಒಂದೇ ವೇದಿಕೆಯಲ್ಲಿ ಸ್ಪರ್ಧಿಸಲಿದ್ದಾರೆ. ಈಗಾಗಲೇ ಭಾರತದ ಹನ್ನೆರಡು ವೃತ್ತಿಪರ ಗಾಲ್ಫರ್ಗಳು ತಮ್ಮ ಭಾಗವಹಿಸುವಿಕೆಯನ್ನು ದೃಢಪಡಿಸಿದ್ದಾರೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಗಿರೀಶ್ ರಾವ್, ನಿತಿನ್ ಶೆಟ್ಟಿ, ಗೌತಮ್ ಪಡಿವಾಳ, ಸುಧೀರ್ ಶೆಟ್ಟಿ ಉಪಸ್ಥಿತರಿದ್ದರು. ಪಿಲಿಕುಳದಲ್ಲಿ ನವೀಕೃತಗೊಂಡಿರುವ ಗಾಲ್ಫ್ ಕೋರ್ಸ್ನ ಉದ್ಘಾಟನೆ ಜನವರಿ ಒಂಬತ್ತರಂದು ನಿಗದಿಯಾಗಿತ್ತು. ಇದೀಗ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಜನವರಿ ಹತ್ತರಂದು ಮಂಗಳೂರಿಗೆ ಭೇಟಿ ನೀಡುವ ಹಿನ್ನೆಲೆ ಅವರಿಂದ ಉದ್ಘಾಟನೆಗೆ ಪ್ರಯತ್ನಗಳು ನಡೀತಾ ಇವೆ. ಈ ಬಗ್ಗೆ ಡಿಸಿ ನಿರ್ದೇಶನದ ಮೇರೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಮನೋಜ್ ಶೆಟ್ಟಿ ಹೇಳಿದರು.
ಗಾಲ್ಫ್ ಕೋರ್ಸ್ ಏನಿದೆ, ಈ ಟೂರಿಸಮನ್ನು ಈವನ್ ವಿಶ್ವ ದರ್ಜೆಗೆ ಏರಿಸುವ ಒಂದು ನಿಟ್ಟು ಅಂತ ಹೇಳಿದರೆ, ಈ ಫಾರಿನ್ ಟೂರಿಸ್ಟನ್ನು ಅಟ್ರಾಕ್ಟ್ ಮಾಡುವ ಒಂದು ನಿಟ್ಟಿನಲ್ಲಿ ಮಾಡಿದ್ದೇವೆ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಇಲ್ಲಿ ಸುಮಾರು ಇಪ್ಪತ್ತೆಂಟು, ಲಾಸ್ಟ್ ಇಯರ್ ಇಪ್ಪತ್ತೆಂಟು ಕ್ರೂಸ್ ಲೈನರ್ಸ್ ಬಂದಿದೆ. ಮುಂಚೆ ಒಂದು ಹತ್ತು ವರ್ಷ ಮುಂಚೆ ಆದರೂ ಅವರು ಕೆಲವರೆಲ್ಲ ಬರ್ತಾಯಿದ್ರು. ಬಟ್ ನಮ್ಮ ಹತ್ರ ಆ ಫೆಸಿಲಿಟೀಸ್ ಇಲ್ಲದ ಕಾರಣ ಕಾಲಕ್ರಮೇಣ ಅದು ಬರುವುದು ನಿಂತಿದೆ, ಅವರು ಬಂದು ಇಲ್ಲಿ ಯೂಸ್ ಮಾಡೋದು. ಈಗ we are trying to attract ಆ customers plus other golf tourism ಬಗ್ಗೆ. ಇನ್ನೊಂದು ಎಕನಾಮಿಕ್ ಇದೆ. ಎಕನಾಮಿಕ್ ಅಂತ ಹೇಳಿದರೆ, ಈಗ ಆಲ್ ಟಾಪ್ ಇಂಡಸ್ಟ್ರಿ ಹಾಂಚೋಸ್ ಅಂತ ಹೇಳಿದರೆ ಎಲ್ಲ ಇಂಡಸ್ಟ್ರಿದು ಟಾಪ್ ಇವರೆಲ್ಲ ಗಾಲ್ಫರ್ಸ್. ಸೊ ಒಂದು ಕಡೆ ಅವರು ಏನಾದರೂ ಹೋಗಿ ಇಂಡಸ್ಟ್ರಿ ಸೆಟಪ್ ಮಾಡಬೇಕಂತ ಹೇಳಿದರೆ ಅವರಿಗೆ ಕೆಲವೆಲ್ಲ ಕ್ರೈಟೀರಿಯಾಸ್ ಇರ್ತದೆ. ಕೆಲವು ನಾವು ಹೇಳ್ತೇವೆ, some boxes need to be ticked ಅಂತ ಹೇಳ್ತೇವೆ. ಸೊ ಮಂಗಳೂರು ಇವತ್ತೀಗ ಸಿಲಿಕಾನ್ ಬೀಚ್ ಆಗಲಿ ಇನ್ನೊಂದರಲ್ಲಿ ಈಗ we are poised to for a next phase of huge development. ಆ ಡೆವಲಪ್ಮೆಂಟಿಗೆ ಈ ಇಂಡಸ್ಟ್ರಿ ಹಾಂಚೋಸ್ ಈಗ ಅವ್ರು ಬರುವಾಗ ಫಸ್ಟ್ ಒಂದು ಆ ಫೀಲ್ ಗುಡ್ ಫ್ಯಾಕ್ಟರ್ ಬರಬೇಕು. ಈಗ Mangalore is well connected by all three modes of transport, plus ನಾವು ಈಗ ಗಾಲ್ಫ್ ಕೋರ್ಸ್ ಒಂದು ಅಡಿಷನ್ ಆದ ಕಾರಣ this will be one of the boxes which might get ticked, and some industry top industry decision maker can take a call, okay, this is the place where we can go ಅಂತ ಹೇಳಿ. ಸೊ.